ರುಚಿ ಮತ್ತು ಆನಂದದ ಪ್ರಪಂಚದ ಎರಡು ಐಕಾನಿಕ್ ಹೆಸರುಗಳು ಹ್ಯಾಂಗ್ಯೋ ಐಸ್ ಕ್ರೀಮ್ ಮತ್ತು ಸ್ಮೂರ್ ಅವನತಿಯನ್ನು ಮರು ವ್ಯಾಖ್ಯಾನಿಸುವ ವಿಶಿಷ್ಟ ಐಸ್ ಕ್ರೀಮ್ ಅನ್ನು ಅನಾವರಣಗೊಳಿಸಲು ಒಟ್ಟಾಗಿ ಬಂದವು. ಲ್ಯಾವೆಲ್ಲೆ ರಸ್ತೆಯಲ್ಲಿರುವ ಸ್ಮೂರ್ನ ಔಟ್ಲೆಟ್ನಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದಲ್ಲಿ ಬ್ರ್ಯಾಂಡ್‌ಗಳು ಅಧಿಕೃತವಾಗಿ ಬ್ಲ್ಯಾಕ್ ಗೋಲ್ಡ್ ಐಸ್ ಕ್ರೀಮ್ ಅನ್ನು ಬಿಡುಗಡೆ ಮಾಡಿದವು. ಇದು ಹ್ಯಾಂಗ್ಯುವ ಸಿಗ್ನೇಚರ್ ಕ್ರೀಮಿ ಐಸ್ ಕ್ರೀಮ್ ಅನ್ನು ಸ್ಮೂರ್ನ ಕುಶಲಕರ್ಮಿ ಕೂವರ್ಚರ್ ಚಾಕ್ಲೇಟ್ನೊಂದಿಗೆ ಸಂಯೋಜಿಸುವ ಪ್ರೀಮಿಯಂ ಸೃಷ್ಟಿಯಾಗಿದೆ. ಸಂಪ್ರದಾಯದಲ್ಲಿ ಬೇರೂರಿರುವ ಮತ್ತು ಐಷಾರಾಮಿಯಿಂದ ಪ್ರೇರಿತವಾದ ಬ್ಲ್ಯಾಕ್ ಗೋಲ್ಡ್ ice cream chocolate ತಯಾರಿಕೆಯ ಶ್ರೀಮಂತ ಪರಂಪರೆಯನ್ನು ಬಹು ಸಂವೇದನಾ ಅನುಭವವಾಗಿ ಪ್ರಸಾರ ಮಾಡುತ್ತದೆ. ಈ ಐಷಾರಾಮಿ ಸಿಹಿ ತಿಂಡಿ ದಿಟ್ಟ, ಸೊಗಸಾದ ಮತ್ತು ಅತ್ಯಂತ ಆಹ್ಲಾದಕರವಾಗಿದೆ. ಪ್ರತಿ ಚಮಚವು ಪ್ರಾಚೀನ ಆಚರಣೆಗಳು, ರಾಜಮನೆತನದ ಆಸ್ಥಾನಗಳು ಮತ್ತು ಕಾಲಾತೀತ ಉತ್ಸಾಹದ ಕಥೆಗಳನ್ನು ಪ್ರತಿಧ್ವನಿಸುತ್ತದೆ. ಅಭಿಜ್ಞರಿಗಾಗಿ ರಚಿಸಲಾದ ಇದು ಪ್ರತಿ ಸುತ್ತಲೂ ಸುವಾಸನೆ, ಪರಂಪರೆ ಮತ್ತು ಕಲಾತ್ಮಕತೆಯನ್ನು ಆಚರಿಸುತ್ತದೆ. ಈ ಕಾರ್ಯಕ್ರಮವನ್ನು ಹ್ಯಾಂಗ್ಯೋ ಐಸ್ ಕ್ರೀಂನ ವ್ಯವಹಾರ ಅಭಿವೃದ್ಧಿ ಮುಖ್ಯಸ್ಥ ಸಂಕೀರ್ತ್ ಪೈ ಮತ್ತು ಸ್ಮೂರ್ನ ಸ್ಥಾಪಕ ಮತ್ತು ಸಿಇಒ ವಿಮಲ್ ಶರ್ಮಾ ವಹಿಸಿದ್ದರು. ಅವರು ಉತ್ಪನ್ನವನ್ನು ಭವ್ಯವಾದ ಅನಾವರಣದಲ್ಲಿ ಬಹಿರಂಗಪಡಿಸಿದರು. ನಂತರ ಅತಿಥಿಗಳು ಮತ್ತು ಮಾಧ್ಯಮವನ್ನು ಸಂತೋಷಪಡಿಸುವ ರುಚಿಯ ಅವಧಿ ನಡೆಯಿತು. ಆಚರಣೆಗೆ ಮತ್ತಷ್ಟು ಮೆರುಗು ನೀಡಲು ಹಾಜರಿದ್ದವರು ಡೇ ಸಂಡೇ ಸ್ಪೆಷಲ್ ಅನ್ನು ಆನಂದಿಸಿದರು. ಅಲ್ಲಿ ಮಕ್ಕಳು ಮತ್ತು ವಯಸ್ಕರು ತಮ್ಮದೇ ಆದ ವೈಯಕ್ತಿಕಗೊಳಿಸಿದ ಸಂಡೇಗಳನ್ನು ವಿವಿಧ ರೀತಿಯ ಟಾಪಿಂಗ್ಗಳು ಮತ್ತು ಸಾಸ್ಗಳೊಂದಿಗೆ ರಚಿಸಿದರು. ಈ ಕಾರ್ಯಕ್ರಮವು ಮಕ್ಕಳಿಗಾಗಿ ಬ್ಲ್ಯಾಕ್ ಗೋಲ್ಡ್ ವಿಷಯದ ಆಟಗಳು ಮತ್ತು ಮೋಜಿನ ಚಟುವಟಿಕೆಗಳನ್ನು ಸಹ ಒಳಗೊಂಡಿತ್ತು. ಮಧ್ಯಾಹ್ನವು ಸುವಾಸನೆ ಮತ್ತು ಸಂತೋಷದಿಂದ ತುಂಬಿರುವುದನ್ನು ಖಚಿತಪಡಿಸುತ್ತದೆ. ಸ್ಮೂರ್ ಸಂಸ್ಥಾಪಕ ಮತ್ತು ಸಿಇಒ ಆಗಿರುವ ಶ್ರೀ ವಿಮಲ್ ಶರ್ಮಾ, ಸ್ಮೂರ್ ಯಾವಾಗಲೂ ಶುದ್ಧತೆ, ನಿಖರತೆ ಮತ್ತು ನಿಜವಾದ ಕೌವರ್ಚರ್ ಚಾಕ್ಲೇಟ್ನ ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಬ್ಲ್ಯಾಕ್ ಗೋಲ್ಡ್ನೊಂದಿಗೆ ನಾವು ಹೊಸ ಆಯಾಮಕ್ಕೆ ಕಾಲಿಡುತ್ತಿದ್ದೇವೆ. ಅಲ್ಲಿ ಚಾಕೊಲೇಟ್ ತಯಾರಿಕೆಯ ಕಲೆ ಐಸ್ ಕ್ರೀಮ್ ಕರಕುಶಲತೆಯ ಆತ್ಮವನ್ನು ಪೂರೈಸುತ್ತದೆ. ಹ್ಯಾಂಗ್ಯೋ ಜೊತೆಗಿನ ಪಾಲುದಾರಿಕೆಯ ಭಾರತೀಯ ಗ್ರಾಹಕರಿಗೆ ಭೋಗ ಎಂದರೆ ಏನು ಎಂಬುದನ್ನು ಮರುಕಲ್ಪಿಸಲು ನಮಗೆ ಅನುವು ಮಾಡಿಕೊಟ್ಟಿದೆ. ಈ ಸೃಷ್ಟಿ ಎರಡು ಪರಂಪರೆಗಳ ಉತ್ತಮ ಮಿಶ್ರಣವಾಗಿದೆ. ಇದು ಸಂಪ್ರದಾಯವನ್ನು ಪರಿಷ್ಕರಣೆಯೊಂದಿಗೆ ಸಮತೋಲನಗೊಳಿಸುತ್ತದೆ ಮತ್ತು ಐಷಾರಾಮಿ ಶೈಲಿಯೊಂದಿಗೆ ಪರಿಚಿತ ಸೌಕರ್ಯವನ್ನು ಹೆಚ್ಚಿಸುತ್ತದೆ. ಇದು ತಮ್ಮ ಕರಕುಶಲತೆಯನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಅಪರೂಪದ, ದಿಟ್ಟ ಮತ್ತು ಮರೆಯಲಾಗದದ್ದನ್ನು ನೀಡಲು ಒಟ್ಟಿಗೆ ಬರುವ ಎರಡು ಬ್ರ್ಯಾಂಡ್ಗಳ ಆಚರಣೆಯಾಗಿದೆ.
ನಮಸ್ಕಾರ, ಆ, ನಾವು ಉಲ್ಲಾಸ್ ಕಾಮತ್ ಅಂತೇಳಿ ಹಾಂಗ್ಯೋ ಐಸ್ ಕ್ರೀಮಿಂದ. ಇವತ್ತು ನಾವು ಮತ್ತು ಸ್ಮೂರ್ ಅವರು ಆ, ಒಟ್ಟಿಗೆ ಚಾಕ್ಲೇಟ್ ಒಂದು ಗೋಲ್ಡ್ ವೇರಿಯಂಟನ್ನು ನಾವು ತೊಗೊಂಬರ್ತಾ ಇದ್ದೀವಿ. ಅವ್ರದ್ದು ಸ್ಮೂರ್ ಅವರು, they are the best in chocolates. ಅವ್ರದ್ದು ಡಾರ್ಕ್ ಚಾಕ್ಲೇಟ್ ಏನಿದೆ, ಅದ್ರ ಜೊತೆ ನಮ್ದು ಐಸ್ ಕ್ರೀಮ್ ಸೇರಿಕೊಂಡು, ಸ್ಮೂರ್ ಮತ್ತು ಹಂಗ್ಯೋ ಎರಡೂ ಸೇರಿ ಈ ಹೊಸ ಒಂದು ಬ್ಲ್ಯಾಕ್ ಗೋಲ್ಡ್ ಚಾಕ್ಲೇಟ್ ಅಂತ ನಾವು ಲಾಂಚ್ ಮಾಡಿದ್ದೀವಿ. ಭಾಳ ಚೆನ್ನಾಗಿದೆ. ಆ, ನೀವೆಲ್ಲರೂ ಟ್ರೈ ಮಾಡಬೇಕು. ಇದು ನಿಮ್ಗೇನು ಯುರೋಪಲ್ಲಿ ಸಿಗುತ್ತೆ, ನಿಮಗೆ ನಿಮ್ಗೇನು ಅಮೆರಿಕಲ್ಲಿ ಸಿಗುತ್ತೆ, ಇಲ್ಲಿ ನಿಮಗೆ ಲ್ಯಾವ್ಲಿ ರೋಡಲ್ಲಿ ನಾವು ನಿಮಗೆ ಕೊಡ್ತೀವಿ ನಾವು. ಅಮೇಝಿಂಗ್ ಪ್ರಾಡಕ್ಟ್. ನೀವು ಬರಬೇಕು, ಟ್ರೈ ಮಾಡಬೇಕು. ಆಮೇಲೆ ಆ, ನಿಮ್ಮ ಬೆಸ್ಟ್ ವಿಶಸ್ ನಮ್ಮ ಜೊತೆ ಇರಬೇಕು. It's a great beginning of the partnership between Smoor and Hangyo, starting from Bangalore. Will be available in most of the places wherever the Smoor shop. Ice cream ಅಂತ ಹೇಳಿದ್ರೆ ಮಕ್ಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ, ಮುದುಕರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ. ಐಸ್ ಕ್ರೀಮ್ ಯಾರಿಗೂ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಇದೆ. ಆದರೆ ಎಲ್ಲರೂ ಕ್ಯಾಲ್ರಿ ನೋಡ್ತಾರೆ. ನಾವು ಹೇಳ್ತೀವಿ, ಕ್ಯಾಲ್ರಿ ನೋಡೋಕೆ ಹೋಗ್ಬೇಡಿ, ಟೇಸ್ಟ್ ನೋಡಿ, ಭಾಳ ಚೆನ್ನಾಗಿದೆ. ಮಾಡ್ರೇಟ್ ಆಗಿ ಎಲ್ಲಾನು ಸ್ವಲ್ಪ ಸ್ವಲ್ಪ ತಿಂದು ಟ್ರೈ ಮಾಡಿ, ಚೆನ್ನಾಗಿದೆ. Life is to enjoy and ice cream will add flavour to your enjoyment. Moderate ಆಗಿ ತಿನ್ಬೇಕಷ್ಟೇ. ಮಕ್ಕಳಿಗೆ ಅಂತಲ್ಲ, ಎಲ್ಲರೂ ತೊಗೊಳ್ಬೋದು. ಭಾಳ ಚೆನ್ನಾಗಿದೆ. ಸ್ಪೆಷಲಿ ಇದು ಡಾರ್ಕ್ ಚಾಕ್ಲೇಟ್ ಆಗಿರೋದ್ರಿಂದ ಆ ಟೇಸ್ಟೇ ಬೇರೆ ಚೆನ್ನಾಗಿರುತ್ತೆ, and everybody should try this.
Very exciting day for us at Hangyo Ice Creams. Uh, today we are gathered here to launch uh, the Black Gold Chocolate Ice Cream, which is a co-branded S K U between Hangyo Ice Creams and SMOOR Chocolate. Uh, this idea uh, came around one year ago, uh, where we decided to uh, marry the strengths of two Karnataka brands. Uh, SMOOR is from uh, Bangalore and uh, Hangyo Ice Creams is from coastal Karnataka. So we decided to um, combine our strengths and launch a chocolate-based ice cream. And today we are gathered here today at the SMOOR Signature Lounge at Lavelle Road to celebrate the launch.
This is Kanchan Ajpal representing SMOOR Chocolates. It's such a pleasure to be here today because we're launching an amazing ice cream using the expertise of our fifty-eight percent dark chocolate buttons with the craftery, the mastery of this amazing brand Hangyo, to do the, the best ice cream ever. So we're actually doing the launch party here, and we can't wait to announce this and have the public try it. So, um, it's out there for you, the best ice cream ever. All the best to us.
Uh, we are thrilled to announce our partnership with uh, Hangyo SMOOR in launching Black Gold Chocolate. As you all know, Black Gold Chocolate is a combination of Smoor's premium chocolates blended with Hangyo creamy ice creams. So very excited for this launch, and we look forward to a lot of customers trying this and give us their feedback.
ಮೂರು ಶೋರೂಮಲ್ಲಿದ್ದೀವಿ ಇನ್ ಚರ್ಚ್ ಸ್ಟ್ರೀಟ್ ಅವ್ರ ಶೋರೂಮಲ್ಲಿ. ನಾವು ಆಲ್ಮೋಸ್ಟ್ ಸ್ಮೂರ್ ಒಟ್ಟಿಗೆ ಫೈವ್ ಪ್ರಾಡಕ್ಟ್ಸನ್ನು ಲಾಂಚ್ ಮಾಡಿದ್ದೀವಿ, which is ಈಗ ನೋಡಿರ್ಬೋದು, black gold chocolate ice cream ಇದೆ. Then we also have salted caramel, dry fruit overload ಅಂತ, ವೆನಿಲಾ ಬೀನ್, ಹಾಗೆ ರೋಸ್ಟೆಡ್ ಆಲ್ಮಂಡ್ ವಿತ್ ಕಾಫಿ, ಇಂಥದ್ದೊಂದು ಫೈವ್ ವೆರೈಟೀಸ್ ಸ್ಮೂರ್ ಒಟ್ಟಿಗೆ ಲಾಂಚ್ ಮಾಡಿದ್ದೀವಿ. And we can proudly say that ನಾವು ಅವ್ರದ್ದು ಒಂದು ಟ್ವೆಂಟಿ ಫೈವ್ ಔಟ್ಲೆಟ್ಸಲ್ಲಿ ಅವೈಲೇಬಲ್ ಆಗಿದ್ದೀವಿ. By this, I am very happy and very proud to announce that ಇದು ಒಂದು ನಮ್ಮದು ಹೊಸ ಎಡಿಷನ್ನು ಸ್ಮೂರ್ ಔಟ್ಲೆಟ್ಸಲ್ಲಿ. ಆ್ಯಂಡ್ I request ನಮ್ಮ ಆಲ್ ಕಸ್ಟಮರ್ಸ್, ಆಲ್ ಫ್ಯಾನ್ಸನ್ನು ದಯವಿಟ್ಟು ಇಲ್ಲಿ ಬಂದು ಈ ಐಸ್ ಕ್ರೀಮನ್ನು ಟ್ರೈ ಮಾಡಿ ಎಂಜಾಯ್ ಮಾಡಬೇಕಂತ ಕೇಳಿಕೊಡ್ತೀನಿ. Thank you.